Humanity is the best religion to mankind.
Udupi Barkur Kachur ಗ್ರಾಮದ ಮಹಮ್ಮದ್ ಅಲಿರವರ ಮನವಿ ಹ್ಯುಮ್ಯಾನಿಟಿಗೆ ಬಂದಿದೆ. ಅವರಿಗೆ ಒಬ್ಬನೇ ಮಗ, ಬೇರೆ ಮಕ್ಕಳಿಲ್ಲ. ಆದರೆ ಆತ ತಲೆಗೆ ಸಂಬಂಧಪಟ್ಟ ನರದ ಸಮಸ್ಯೆಯಿಂದ ಬಳಲುತ್ತಿದ್ದಾನೆ. ಮಹಮ್ಮದ್ ಅಲಿ ಅವರ ಮಗ ಆಶಿಕ್ ಅಬ್ದುಲ್ಲಾಸ್ ಎಪ್ಪತ್ತೈದು ಶೇಕಡ ಅಂಗವೈಫಲ್ಯತೆಯನ್ನು ಹೊಂದಿದ್ದಾರೆ. ಪದೇ ಪದೇ ಪೀಡ್ಸ್ ಕಾಯಿಲೆಯಿಂದ ಕೂಡ ಅವರು ಬಳಲುತ್ತಿದ್ದಾರೆ. ಮಹಮ್ಮದ್ ಅಲಿ ಅವರು ತನ್ನ ಮಗನ ಚಿಕಿತ್ಸೆಗೆ ತುಂಬಾನೇ ಹಣ ಖರ್ಚು ಮಾಡಿದ್ದಾರೆ. ಅದಲ್ಲದೆ ಹಲವು ವೈದ್ಯರಲ್ಲಿ ತೋರಿಸಿದ್ದಾರೆ, ತಮ್ಮ ಎಲ್ಲ ಪ್ರಯತ್ನವನ್ನು ಮಾಡಿದ್ದಾರೆ. ಆಶಿಕ್ ರವರಿಗೆ ಈಗ ಇಪ್ಪತ್ತ ಮೂರು ವರ್ಷ ಪ್ರಾಯ. ಆತನಿಗೆ ಸರಿಯಾಗಿ ಶಾಲೆಗೆ ಕಳಿಸ್ಲಿಕ್ಕೂ ಅವರಿಗೆ ಅಸಾಧ್ಯವಾಗಿತ್ತು. ಏಳನೇ ತರಗತಿ ತನಕ ಹೋಗಿದ್ದಾನೆ, ಆದರೆ ಆತನಿಗೆ ಓದು ಬರಹ ಏನೂ ಬರಲ್ಲ. ಆತನಿಗೆ ಕಣ್ಣಿನ ದೃಷ್ಟಿಯ ಸಮಸ್ಯೆ ಕೂಡ ಬಂದಿತ್ತು, ಅದಕ್ಕೆ ಕೂಡ ಚಿಕಿತ್ಸೆ ನಡೆದಿದೆ. ಮಹಮ್ಮದ್ ಅಲಿ ಅವರ ಹೆಂಡತಿಯವರು ಕೂಡ ಶುಗರ್ ಕಾಯಿಲೆಯಿಂದ ಬಳಲುತ್ತಿದ್ದಾರೆ, ಅವರಿಗೆ ಕೂಡ ಚಿಕಿತ್ಸೆ ಇದೆ. ಬರೇ ಹತ್ತು ಸೆನ್ಸ್ ಜಾಗದಲ್ಲಿ ತಗಡು ಶೀಟಿನ ಮನೆಯಲ್ಲಿ, ಅದು ಕೂಡ ಮನೆ ಕಾಮಗಾರಿ ಇನ್ನೂ ಸಂಪೂರ್ಣಗೊಂಡಿಲ್ಲ, ಇಂತಹ ಒಂದು ಮನೆಯಲ್ಲಿ ಈ ಕುಟುಂಬದ ವಾಸ. ಮಗನ ವೈಯಕ್ತಿಕ ಕೆಲಸಗಳಿಗೆ ಕೂಡ ತಂದೆ ತಾಯಿಯವರ ಸಹಕಾರ ಬೇಕಾಗಿದೆ. ಮಹಮ್ಮದ್ ಅಲಿ ಅವರಿಗೆ ಬೇರೆಲ್ಲೂ ಕೆಲಸಕ್ಕೂ ಹೋಗಲು ಅಸಾಧ್ಯವಾಗಿದೆ. ಪ್ರಸ್ತುತ ಅವರು ಕೂಲಿ ಕೆಲಸ ಮಾಡಿಕೊಂಡಿದ್ದಾರೆ, ಅದೇ ಅವರಿಗೆ ಆದಾಯ ಮೂಲ. ಆಶಿಕ್ ರವರಿಗೆ ಸರ್ಕಾರದ ವತಿಯಿಂದ ರೂಪಾಯಿ ಎರಡು ಸಾವಿರ ಅಂಗವಿಕಲ ವೇತನ ಬರುತ್ತೆ, ಆದರೆ ಅವರ ಚಿಕಿತ್ಸೆಗೆ ಬಹಳಷ್ಟು ಖರ್ಚಿದೆ. ಈಗ ಪವಿತ್ರ ರಂಜಾನ್ ತಿಂಗಳು ನಡೀತಾ ಇದೆ. ಉಪವಾಸ ಒಂದು ಕಡೆ ಆದರೆ ತ್ಯಾಗ ಮನೋಭಾವದಿಂದ ತುಂಬ ಜನ ದಾನವನ್ನು ಮಾಡ್ತಾ ಇದ್ದಾರೆ. ಈ ಕುಟುಂಬದ ಆರ್ಥಿಕ ಪರಿಸ್ಥಿತಿ ಸಂಪೂರ್ಣವಾಗಿ ಹದಗೆಟ್ಟಿದೆ. ಯಾರಾದರೂ ದಾನಿಯವರು ಆಶಿಕ್ರವರ ಚಿಕಿತ್ಸೆಗೆ ಕನಿಷ್ಠ ರೂಪಾಯಿ ಎರಡು ಸಾವಿರವನ್ನು humanity ಮುಖಾಂತರ ಅವರಿಗೆ ದಾನ ನೀಡಿದ್ದಲ್ಲಿ humanity ಸಂಸ್ಥೆ ಅಷ್ಟೇ ಮೊತ್ತವನ್ನು ಸೇರಿಸಿ ಅವರಿಗೆ ಧನ ಸಹಾಯ ಮಾಡಲಿದೆ. ನಮ್ಮ ಟಾರ್ಗೆಟ್ ಗರಿಷ್ಠ ರೂಪಾಯಿ ಒಂದು ಲಕ್ಷ. ಹೆಚ್ಚಿನ ಮಾಹಿತಿಗಾಗಿ ತಾವು ನಮ್ಮನ್ನು ವಾಟ್ಸಪ್ ಮೂಲಕ ಸಂಪರ್ಕಿಸಬಹುದಾಗಿದೆ. ನಮ್ಮ ವಾಟ್ಸಪ್ ಸಂಖ್ಯೆ nine four eight zero two zero double one double one.